ಗ್ರಾಮ ಪಂಚಾಯಿತಿ ನೌಕರರ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಡಿಸೆಂಬರ್ 20ರಿಂದ bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತದೆ ಎಂದು ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ davanagere ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿಎಸ್ ಬಸವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯಾದ್ಯಂತ ಇರುವ ಗ್ರಾಮ ಪಂಚಾಯಿತಿ ನೌಕರರು ಧರಣಿಯಲ್ಲಿ ಪಾಲ್ಗೊಳ್ಳಲಿದ್ದು, davanagere ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿ ನೌಕರರು ಒಗ್ಗಟ್ಟಾಗಿ ತೆರಳಿ ಧರಣಿಯಲ್ಲಿ ಪಾಲ್ಗೊಳ್ಳುತ್ತೇವೆ ಎಂದರು. ಪಂಚಾಯಿತಿ ನೌಕರರಿಗೆ ಕನಿಷ್ಠ 30,000 ವೇತನ, 6,000 ರೂಪಾಯಿ ನಿವೃತ್ತ ಪಿಂಚಣಿ ಸೇರಿದಂತೆ ಒಟ್ಟು 17 ಬೇಡಿಕೆಗಳನ್ನು ರಾಜ್ಯ ಸರ್ಕಾರದ ಮುಂದೆ ಇಟ್ಟಿದ್ದು, ಬೇಡಿಕೆಗೆ ಸ್ಪಂದಿಸುವವರೆಗೂ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು. ಬೇಡಿಕೆಗೆ ಸ್ಪಂದಿಸದೆ ಹೋದರೆ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಸಂಘದ ದಾನಪ್ಪ, ರಾಜಪ್ಪ, ರಾಜೇಶ್ವರಿ ಸುದ್ದಿಗೋಷ್ಠಿಯಲ್ಲಿದ್ದರು.
ಕರ್ನಾಟಕ ರಾಜ್ಯ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುವಂಥ ನೌಕರರು, ಅದು ಬಿಲ್ ಕಲೆಕ್ಟ್ರು, ಕಂಪ್ಯೂಟರ್ ಆಪ್ರೇಟ್ರು, ವಾಟರ್ ಮ್ಯಾನ್ಗಳು, ಜವಾನರು, ಸ್ವೀಪರು, ಸ್ವಚ್ಛವಾಹಿನಿ ಹೆಣ್ಣುಮಕ್ಕಳು, ಈ ಥರ ಸುಮಾರು 6 ಕೆಟಗರಿ ಜನ ಅದರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈ 6 ಕೆಟಗರಿ ಜನರು ಕೆಲಸ ಮಾಡುವಂಥ ಒಂದು ರಾಜ್ಯದಲ್ಲಿ ಸಂಘಟನೆ ಕಟ್ಟಿ ಅವರ ಬೇಡಿಕೆಗಾಗಿ ನಾವು ಹೋರಾಟ ನಡೆಸ್ತಾ ಇದ್ದೀವಿ. ನಮಗೆ ಮುಖ್ಯವಾಗಿ ಕಾರ್ಮಿಕರ ಕಾನೂನಿನ ಪ್ರಕಾರ, ಕಾರ್ಮಿಕ ಕಾನೂನಿನ ಪ್ರಕಾರ ಪ್ರತಿ 5 ವರ್ಷಕ್ಕೊಂದು ಸಾರಿ ಕನಿಷ್ಠ ವೇತನ ಹೆಚ್ಚಾಗಬೇಕಾಗಿತ್ತು. ಆದರೆ ಸುಮಾರು 7 ವರ್ಷ ಆಗಿದೆ, ಇನ್ನೂ ಕನಿಷ್ಠ ವೇತನ ಹೆಚ್ಚಾಗಿಲ್ಲ. ಈಗಿರುವಂಥ ಕನಿಷ್ಠ ವೇತನ ನಮಗೆ ಸಂಬಳ ಇರೋದು ವಾಟರ್ ಮ್ಯಾನ್ಗಳಿಗೆ 16,000 ರೂಪಾಯಿ ಇದೆ, ಬಿಲ್ ಕಲೆಕ್ಟ್ರಿಗೆ 18,000 ಇದೆ, ಕಂಪ್ಯೂಟರ್ ಆಪ್ರೇಟ್ರಿಗೆ 18,000 ಇದೆ, ಜವಾನರಿಗೆ 15,500 ರೂಪಾಯಿ ಇದೆ. ನಮಗೆ ಜೀವನ ಮಾಡಲಿಕ್ಕೆ ಇದು ಸಾಕಾಗಲ್ಲ. ನಮಗೆ ಕನಿಷ್ಠ ವೇತನ 36,000 ರೂಪಾಯಿ ಕೊಡಬೇಕು ಅಂತೇಳಿ ನಾವು ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಸರಿಸುಮಾರು ಈಗ 3 ವರ್ಷದಿಂದ ನಾವು ಹೋರಾಟ ನಡೆಸ್ತಾ ಇದ್ದೀವಿ. ನಾವು ಹಿಂದೆ ಒಂದು ಹೋರಾಟ ನಡೆಸುವಂಥ ಸಂದರ್ಭದಲ್ಲಿ BJP ಸರ್ಕಾರ ಇತ್ತು. ಆ ಸಂದರ್ಭದಾಗ ವಿರೋಧ ಪಕ್ಷದ ನಾಯಕರು siddaramaiah ಅವರಿದ್ದರು. ಆ ಹೋರಾಟದ ಭಾಗವಾಗಿ ಅವ್ರಿಗೆ ಮನವಿ ಪತ್ರ ಕೊಟ್ಟು ನಾವು ಮಾತಾಡಿದ್ದೀವಿ. ನೆಕ್ಸ್ಟ್ ನಾವು ಅಧಿಕಾರಕ್ಕೆ ಬಂದಗಡಲೆ ಕನಿಷ್ಠ ವೇತನ ಹೆಚ್ಚು ಮಾಡ್ತೀವಿ ಅಂತ ಹೇಳಿದರು. ಅದಾದ ನಂತರ ಈಗ ಸುಮಾರು 2.5 ವರ್ಷ ಕಳೆದಿದೆ, ಇಲ್ಲಿವರೆಗೂ ಕನಿಷ್ಠ ವೇತನ ಹೆಚ್ಚು ಮಾಡ್ತಾಯಿಲ್ಲ, ಭಾರಿ ಮುಖ್ಯವಾಗಿ. ಮತ್ತು ಇದರಲ್ಲಿ ಕಾರ್ಮಿಕ ಇಲಾಖೆ ನಮ್ಮ ಕನಿಷ್ಠ ವೇತನದ ಜಾರಿ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇಲ್ಲ. ಇದನ್ನು ಇಟ್ಟುಕೊಂಡು ನಾವು ಫೆಬ್ರವರಿ 2025ರಂದು ಹಗಲು ರಾತ್ರಿ bengaluru ಇನಲ್ಲಿ ಹೋರಾಟ ನಡೆಸಿದ್ವಿ. ಅವತ್ತು ಕಾರ್ಮಿಕ ಮಂತ್ರಿಗಳು ಸಂತೋಷ್ ಲಾಡ್ ಅವರು ಬಂದು, ಇಲ್ಲ ಅದು ಕೋರ್ಟ್ನಲ್ಲಿದೆ, ಕೋರ್ಟು ಕ್ಲಿಯರ್ ಆದಗಡಲೆ ತಕ್ಷಣಕ್ಕೆ ನಿಮಗೆ ನಾವು ಕನಿಷ್ಠ ವೇತನ ಹೊಸ ವೇತನ ಜಾರಿ ಮಾಡ್ತೀವಿ ಅಂತ ಹೇಳಿದರು. ಆದರೆ ಫೆಬ್ರವರಿ 20ರಿಂದ ಹೋರಾಟ ನಡೆಸಿದ್ವಿ. ಮತ್ತು ನಾವು ಮಾರ್ಚ್ 3ರಿಂದ 7ರವರೆಗೂ ಮತ್ತೆ bengaluru ಲ್ಲಿ ಹೋರಾಟ ನಡೆಸಿದ್ವಿ. ಕೊನೆಗೆ ಅದು ಜೂನ್ನಲ್ಲಿ ಕೋರ್ಟ್ಲಿಂದ ಕ್ಲಿಯರ್ ಆಯಿತು. ಆದರೆ ಜೂನ್ನಿಂದ ನಾವು ಇಲ್ಲಿವರೆಗೂ 3 ಸಾರಿ ಹೋರಾಟ ನಡೆಸ್ತೀವಿ. ಜುಲೈ 29ಕ್ಕೆ ಎಲ್ಲ ಲೇಬರ್ ಆಫೀಸಿನ ಮುಂದೆ ಹೋರಾಟ ನಡೆಸಿದ್ವಿ ಮತ್ತು ಅದು ಜಿಲ್ಲಾ ಪಂಚಾಯಿತಿ ಮುಂದೆ ಹೋರಾಟ ನಡೆಸಿದ್ವಿ ಮತ್ತು ಸರ್ಕಾರದ ಮುಂದೆನೂ ಹೋರಾಟ ನಡೆಸಿದ್ವಿ. ಆದರೆ ಕನಿಷ್ಠ ವೇತನ ಜಾರಿಗೆ ಮಾಡ್ತಾಯಿಲ್ಲ.